ಆದ್ರೂ ಇವತ್ತಿನ ಇದುವರೆಗೆ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಆ ಕಡೆ ತಲೆ ಕೆಡಿಸ್ಕೊಂಡಿಲ್ಲ. ಅದಕ್ಕೆ ಇವತ್ತಿನ ದಿವಸ ನಾವು ಸಮಸ್ತ ಏನು ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ ಸೇನೆ ಕರ್ನಾಟಕ ಹಾಗೂ ನಮ್ಮ ಹಿರಿಯ ಮಾರ್ಗದರ್ಶಕರಾದ MS Patil ನರಬಳ್ಳಣ್ಣವರ ನೇತೃತ್ವದಲ್ಲಿ ಮುಂಬರುವ 27ನೇ ತಾರೀಕು ಎಲ್ಲ ಸಂಘಟನೆದವರು ಸೇರ್ಕೊಂಡು, ಅಂದ್ರೆ ಹಿಂದೂ ಪರ, ಕನ್ನಡ ಪರ ಎಲ್ಲ ಸಂಘಟನೆ ಸೇರ್ಕೊಂಡು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಹಾಗೂ ಸಿದ್ದೇಶ್ವರ ಬಡಾವಣೆಯ ಸಾರ್ವಜನಿಕರೊಡನೆ ಸೇರ್ಕೊಂಡು ಮಹಾನಗರ ಪಾಲಿಕೆ ಒಂದು ಬೃಹತ್ ಪ್ರತಿಭಟನೆ ಮಾಡ್ಲತ್ತೀವಿ. ಅದೇ ರೀತಿಯಾಗಿ
ಅಲ್ಲ, ಇದು 24 ಬಿಡ್ರಲ್ಲ.
ಸರ್, ಅದು 24 ಸರ್, ಸಾರಿ, 27 ಸರ್.
27.
ಇದ್ರೊಳಗೆ ಏನಂದ್ರೆ ಡೇಟ್ ಅಲ್ಲ, ನೀವು ಮೊದಲೇ ಮಾಡೋದು.
ಒಂದು 30ರಿಂದ 35 ಲಕ್ಷ ರೂಪಾಯಿ ಅವರಂದ್ರು ಇಲ್ಲ, ಇದು ಶಾಸಕರ ಅನುದಾನದಲ್ಲಿ ಆಗತ್ತೆ ಅಂತ ಹೇಳಿದ್ರಿ. ಆದ್ರೆ RTI ಮುಖಾಂತರ ಒಂದ್ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ನಾವು ತಗೊಂಡೇವ್ ಸರ್. ನಮ್ಮ ಫ್ರೆಂಡ್ ಒಬ್ಬರು ತಗೊಂಡ್ರೆ ಅದ್ರೊಳಗ ಮಹಾನಗರ ಪಾಲಿಕೆದಂತೂ ಕೆಲಸ ನಡೆದಿಲ್ಲ, ಮತ್ತ PWD ಕೆಲಸ ನಡೆದಿಲ್ಲ, ಲ್ಯಾಂಡ್ ಆರ್ಮಿ ಡಿಪಾರ್ಟ್ಮೆಂಟ್ ಅಂತೂ ಕೆಲಸ ನಡೆದಿಲ್ಲ, ಮತ್ತ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತೂ ಕೆಲಸ ನಡೆದಿಲ್ಲ. ಅಂದ್ರೆ ಇದು ಇಲ್ಲಿಗಲ್ ಆಗಿ ಕಟ್ಸಿರ್ತಾರೆ, ಯಾರ್ದು ಪರ್ಮಿಷನ್ ಇಲ್ಲ ಅಲ್ಲಿ. ಪರ್ಮಿಷನ್ ಇಲ್ಲ. ಯಾಕಂದ್ರೆ ಇವತ್ತಿನ ದಿವಸ ಮೊನ್ನೆ ಆಯುಕ್ತರಿಗೆ ನಾವು ಭೇಟಿ ಆಗಿದ್ವಿ, ಮಹಾನಗರ ಪಾಲಿಕೆ ಆಯುಕ್ತರಿಗೆ ಭೇಟಿ ಆದ್ರು ಕೂಡ ಇಲ್ಲ, ನಾವು ತೆರವುಗೊಳಿಸ್ತೀವಿ ಅಂತ ಹೇಳ್ಯಾರ ನಮಗೆ. ಅದು ಕೆಲಸ ಸ್ಟಾಪ್ ಮಾಡ್ತೀವಿ, ನಾವು ತೆರವುಗೊಳಿಸ್ತೀವಿ, ನಮ್ಮ ಗಮನಕ್ಕೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ದಿವಸ ಒಂದು ಅಂತ ಹೇಳಿ ಅದ್ರೊಳಗೆ ಕಮಾನ ವೀಕ್ಷಣೆ ಮಾಡಕ್ ಹೋಗ್ಯಾರ. ಯಾರಪ್ಪ ಅಂದ್ರೆ ದಕ್ಷಿಣ ಮತಕ್ಷೇತ್ರ ಶಾಸಕರು, ಉತ್ತರ ಮತಕ್ಷೇತ್ರ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಇದನ್ನ ಮಹಾನಗರ ಪಾಲಿಕೆ ಸಿಟಿ ಕಾರ್ಪೊರೇಷನ್ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಈ ಸ್ವಾಗತ ಕಮಾನ ವೀಕ್ಷಣೆಗೆ ಹೋಗಿದ್ದು. ಆದ್ರೆ ಆಯುಕ್ತರಿಗೆ ಕೇಳಿದ್ರೆ ಇಲ್ಲ, ನಾವು ಅದು ಡ್ರೈನೇಜ್ ನೋಡಕ್ ಹೋಗಿವಿ, ಅದು ನೋಡಕ್ ಹೋಗಿ, ಸುಳ್ಳು ಮಾಹಿತಿ ಕೊಡ್ಲತ್ತಾರ ನಮಗೆ. ಅದು ಇವತ್ತಿನ ದಿವಸ ಉತ್ತರ ಮತಕ್ಷೇತ್ರದ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವ್ರಿಗೆ ನಾನು ಕೇಳ್ಕೊತೀನಿ, ಉತ್ತರ ಮತಕ್ಷೇತ್ರದಲ್ಲಿ ಬರೀ ಮುಸ್ಲಿಮರಷ್ಟೇ ನಿಮಗೆ ಓಟ್ ಹಾಕಿಲ್ಲ, ಹಿಂದೂಗಳು ಕೂಡ ಓಟ್ ಹಾಕಿದ್ದಾರೆ. ಆದ್ರೆ ಇವತ್ತಿನ ದಿವಸ ನಮ್ಮ ಉತ್ತರ ಮತಕ್ಷೇತ್ರದಲ್ಲಿ ಬರುವಂತ ಹಿಂದೂಗಳ ಬಡಾವಣೆಗೆ ನಿರ್ಲಕ್ಷ್ಯ ತುಂಬಾ ಮಾಡ್ಲಾಕತ್ತಾರೆ. ಯಾಕಂದ್ರೆ ಇವತ್ತಿನ ದಿವಸ ತಮ್ಮ ಏನು 30-35 ಲಕ್ಷ ರೂಪಾಯಿ ಕೊಟ್ಟು ನೀವು ಈ ಕಾಮಗಾರಿ ಮಾಡ್ಲತ್ತೀರಿ. ಸಾಕಷ್ಟು ಬಡಾವಣೆಗಳಲ್ಲಿ ಸಮಸ್ಯೆ ಇವೆ ಸರ್. ನೀರಿನ ಸಮಸ್ಯೆ ಇದೆ, ರಸ್ತೆಗಳ.